ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಮಂಗಳವಾರದ ಶುಭೋದಯ. ಪರಮಾತ್ಮ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಹನ್ನೆರಡು ರಾಶಿಗಳ ಈ ದಿನದ ಫಲಾಫಲ ಹೇಗಿರತಕ್ಕಂಥ ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯ ವಿಚಾರವಾಗಿ ನಾನು ಪ್ರತಿಯೊಂದು ದಿನ ಭವಿಷ್ಯದಲ್ಲಿ ನಿಮಗೆ ಕೊಡ್ತಲೇ ಬಂದಿದ್ದೇನೆ. ಖಂಡಿತ ತುಂಬ ಸಂತೋಷ ಇದೆ ನಿಮಗೆ. ಕೆಲವೊಂದು ವಿಚಾರಗಳಲ್ಲಿ ಅಭಿವೃದ್ಧಿ ಕಾಣ್ತಾ ಇದೆ ಗುರುಗಳೇ. ಅತ್ಯಂತ ಹೃತ್ಪೂರ್ವಕ ನಮನಗಳನ್ನು ತರಿಸ್ತಕ್ಕಂಥದ್ದು ಎಲ್ಲ ಮಾಡಿದ್ದೀರಿ ಕೂಡ, ತುಂಬ ಸಂತೋಷ. ಒಳ್ಳೆಯದಾಗಲಿ ಕೂಡ ನಿಮಗೂ ಕೂಡ. ನೋಡಿ, ಈ ದಿನ ನಾನು ತಿಳಿಸ್ತಾ ಇರ್ತಕ್ಕಂಥದ್ದು mentally retard person. Mentally retard ಅಂದರೆ ಸುಮ್ಮನೆ ಬುದ್ಧಿಮಾಂದ್ಯತೆ ಜಾಸ್ತಿ ಇದೆ, ಸುಮ್ಮನೆ ಅನ್ನೆಸೆಸರಿಯಾಗಿ ಏನೋ ಒಂದು ಥರ ಗರ ಬಡ್ದನಂಗೆ ಕುತ್ಕೊಂಡಿದ್ದಾನೆ, ಹಾಗೆ ಯಾವುದೇ ಆದಂಥ ಆ್ಯಕ್ಟಿವಿಟೀಸ್ ಕಡಿಮೆ ಇದೆ ಗುರುಗಳೇ ಅಂತಕ್ಕಂಥವ್ರಿಗೆ ಸ್ವಾಭಾವಿಕ ವಿಧಾನಗಳಲ್ಲಿ ಒಂದು ಇದು. ಖಂಡಿತವಾಗಿ ನೀವು ಮಾಡ್ಕೊಳ್ಳಿ. ನಿಮ್ಮ ಮೆಂಟಲಿ ರೆಟಾರ್ಡ್ ಪರ್ಸನ್ ಸ್ವಲ್ಪ ಆ್ಯಕ್ಟಿವ್ ಜಾಸ್ತಿ ಆಗ್ತದೆ, ಆ ಥರದ ಸಮಸ್ಯೆಗಳು ದೂರ ಆಗ್ತಕ್ಕಂಥದ್ದು ಇರುತ್ತೆ. ಆ್ಯಸ್ ಯೂಶುವಲ್ ನಾರ್ಮಲ್ ಮನುಷ್ಯ ಆಗ್ತಕ್ಕಂಥದ್ದು ಬರ್ತದೆ. ಕೊನೆಯಲ್ಲಿ ನಾನು ತಿಳಿಸ್ಕೊಡ್ತೇನೆ ಈ ದಿನದ ಪಂಚಾಂಗ, ಹನ್ನೆರಡು ರಾಶಿಗಳ ಫಲಾಫಲ ಹೇಗಿರ್ತದೆ ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಮಂಗಳವಾರ ದ್ವಿತೀಯ ತಿಥಿ ಹತ್ತು ಗಂಟೆ ಐವತ್ನಾಲ್ಕು ನಿಮಿಷದಿಂದ ಇದು ತದನಂತರ ತೃತೀಯ ತಿಥಿಗೆ ಬರ್ತದೆ. ಚಂದ್ ಕೃಷ್ಣಪಕ್ಷ ಸಿದ್ಧಿಯೋಗ ಇರ್ತಕ್ಕಂಥದ್ದು, ಗರಜ ಹಾಗೆ ವಾಣಿಜ ಕರ್ಣ ಇರ್ತಕ್ಕಂಥ ಸಮಯ. ಚಂದ್ರ ವಿಶಾಖ ನಕ್ಷತ್ರ ತುಲರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮೂರು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಐದು ಗಂಟೆ ಐದು ನಿಮಿಷದವರೆಗೂ. ಯಮಗಂಡ ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಹದಿನಾರು ನಿಮಿಷದಿಂದ ಹತ್ತು ಗಂಟೆ ನಲವತ್ತೊಂಬತ್ತು ನಿಮಿಷದವರೆಗೂ. ಗುಳಿಕ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೆರಡು ನಿಮಿಷದಿಂದ ಒಂದು ಗಂಟೆ ಐವತ್ತೈದು ನಿಮಿಷದವರೆಗೂ. ಇವತ್ತಿನ ದುಷ್ಟ ಮುಹೂರ್ತ ಸಹಿತವಾಗಿ ಬೆಳಗ್ಗೆ ಎಂಟು ಗಂಟೆ ಮೂವತ್ತು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತೊಂದು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯು ದೋಷ ಇರತಕ್ಕಂಥದ್ದು ಬೆಳಗ್ಗೆ ಆರು ಗಂಟೆ ನಲವತ್ತೇಳು ನಿಮಿಷದಿಂದ ಏಳು ಗಂಟೆ ಮೂವತ್ತೊಂಬತ್ತು ನಿಮಿಷದವರೆಗೂ. ಸ್ನೇಹಿತರೆ, ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ವಿಶಾಖ ನಕ್ಷತ್ರ, ಅಂದರೆ ಗುರುವಿನ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ. ಯಾರಿಗೆ ಯಾವ ಫಲ ಇರ್ತಕ್ಕಂಥದ್ದು ನೋಡೋಣ. ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವರಿಗೆ ಗುರುವಿನ ಬಲ ಇದೆ, ಹಣಕಾಸು ಅಭಿವೃದ್ಧಿ, ವ್ಯಾಪಾರಗಳು ಚೆನ್ನಾಗಾಗ್ತದೆ. ಆದರೆ ಹಣಕಾಸು ಉಳಿತಕ್ಕಂಥದ್ದು ಕಷ್ಟ. ಬಟ್ ಆರೋಗ್ಯದ ವಿಚಾರವಾಗಿ ಎಚ್ಚರ, ಹೊಟ್ಟೆ ನೋವು ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಅನ್ಡೈಜೆಷನ್ ಆಗ್ಬೋದು, ಗ್ಯಾಸ್ಟ್ರಿಕ್ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸಾಧ್ಯವಾದರೆ ಶಿವನ ತತ್ವ ಇರ್ತಕ್ಕಂಥ ದೇವಸ್ಥಾನವನ್ನು ಭೇಟಿ ಮಾಡಿ ಅಲ್ಲಿ ಕಡಲೆಕಾಳಿನ ಫಲಹಾರವನ್ನು ಹಂಚಿ ಖಂಡಿತ ಈ ದಿನ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಮಂತ್ರ ನಿಮಗೆ ಒಂದಷ್ಟು ಸಾಂತ್ವನವನ್ನು ಕೊಡುತ್ತೆ, ಗುರುವಿನ ಬಲವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಅರಿಶಿಣದ ಕೊಂಬನ್ನು ತೆಗೆದು ಹಣೆಯಲ್ಲಿಟ್ಕೊಳ್ತಕ್ಕಂಥ ಕೆಲಸ ಮಾಡಿ ಒಳ್ಳೆಯದಾಗುತ್ತೆ.
ಹಾಗೆ vrishabha ರಾಶಿಯವರಿಗೆ ಜನ್ಮದಲ್ಲೇ ಗುರುವಿದ್ದಾರೆ, ಚಂದ್ರ ಸಹಿತವಾಗಿ ಆರರ ಸ್ಥಾನದಲ್ಲಿದೆ. ವೈವಾಹಿಕ ಜೀವನ ಸಮಸ್ಯೆ ಇರುತ್ತೆ ಈ ದಿನ. ವ್ಯಾಪಾರ ವಹಿವಾಟುಗಳು ನಿಮ್ಮ ಪ್ರಯತ್ನಕ್ಕೆ ತಕ್ಕ ಪ್ರತ ಫಲವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಇದ್ದಕ್ಕಿದ್ದಾಗೆ ಏನಾದರೂ ಒಂದು ಸಮಸ್ಯೆಗಳು ಕಾಡ್ತಕ್ಕಂಥದ್ದು, ಆ ಸಮಸ್ಯೆ ಕಾಡಿದ್ರೆ ಕೊನೆಯಲ್ಲಿ ಸ್ವಲ್ಪ ಲಾಭ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದರೆ ನಿಮ್ಮ ಮಾತು ಕತೆಗಳ ವಿಚಾರ, ತಮ್ಮ ನಡತೆಯ ವಿಚಾರ ಅಂದರೆ ಸುಮ್ಮ ಅಹಮ್ಮಿಂದ ನಡೀಲಿಕ್ಕೆ ಹೋಗ್ಬೇಡಿ, ಸ್ವಲ್ಪ ಅದೇ ಥರ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅದು ಸ್ವಲ್ಪ ನಿಮ್ಮನ್ನು ಎದುರಾಳಿಗಳಿಗೆ ಕಸಿವಿಸಿ ಮಾಡ್ತಕ್ಕಂಥ ಸನ್ನಿವೇಶ ಬರೋದ್ರಿಂದ ತಾವು ಅಹಂ ಬಿಟ್ಟು ಸಾಧಾರಣವಾಗಿರ್ತಕ್ಕಂಥ ವ್ಯಕ್ತಿತ್ವದಲ್ಲಿ ಹೋಗಿ ಒಳ್ಳೆಯದಾಗುತ್ತೆ ಕೂಡ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಮಿಥುನ ರಾಶಿಯವರಿಗೆ ಹಣಕಾಸಿನಲ್ಲಿ ಸಮಸ್ಯೆ ಕಾಡ್ಬೋದು ಅಥವಾ ಆರೋಗ್ಯದಲ್ಲಿ ಸಮಸ್ಯೆ ಕಾಡ್ಬೋದು. ಸಂಗಾತಿಯಿಂದ ಕಿರಿಕಿರಿಗಳನ್ನು ಅನುಭವಿಸ್ಬೇಕಾಗತ್ತೆ, ಸ್ವಲ್ಪ ಎಚ್ಚರಿಕೆ ಇರಲಿ. ಮನಸ್ತಾಪಗಳಾಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಈ ದಿನ ಸಾಧ್ಯವಾದರೆ ನೀವು ಕೇವಲ ಯಾವುದಾನ ದೇವಸ್ಥಾನಕ್ಕೆ, ದುರ್ಗಾ ದೇವಸ್ಥಾನ ಮತ್ತೊಂದು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಅರಿಶಿಣದ ಪಾಕೆಟನ್ನು ತಗೊಂಡೋಗಿ ಅಲ್ಲಿ ಕೊಡ್ತಕ್ಕಂಥ ಕೆಲಸ ಮಾಡಿ. ಖಂಡಿತ ಇದು ಏನಾಗ್ತದೆ ಅಂದರೆ ನಿಮಗೆ ಒಂದಷ್ಟು ಶುಭತ್ವ, ಸಮಸ್ಯೆ ಪ್ರಮಾಣವನ್ನು ಕಡಿಮೆ ಮಾಡುತ್ತೆ. ರಾಯರ ಸ್ತೋತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ಕಟಕ ರಾಶಿಯವ್ರಿಗೆ ಖಂಡಿತ ಲಾಭ. ಈ ದಿನ ವ್ಯಾಪಾರ ವಹಿವಾಟುಗಳಾಗಿರ್ಬೋದು, ಜಮೀನು ವಿಚಾರ ಆಗಿರ್ಬೋದು, ಯಾವುದೇ ಒಂದು ವಿಚಾರದಲ್ಲಿ ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥದ್ದು ಇರ್ತದೆ. ಜೊತೆಗೆ ಕೆಲಸ ಕಾರ್ಯಗಳು ಸುಲಲಿತವಾಗುತ್ತೆ, ಲಾಭವನ್ನು ತರ್ತಕ್ಕಂಥದ್ದಿರುತ್ತೆ. ಹೆಚ್ಚಿನದಾಗಿ ಒಳ್ಳೆಯ ಒಂದು ಶುಭತ್ವ ಜಾಸ್ತಿ ತೋರಿಸ್ತಾ ಇದೆ, ಒಳ್ಳೆಯದಾಗಲಿ ಕೂಡ. ಹಾಗೆ ಸಿಂಹ ರಾಶಿಯವರಿಗೆ ಕೆಲಸದ ಒತ್ತಡ ಇರ್ತಕ್ಕಂಥ ದಿನ. ರಾಜಕೀಯವಾಗಿ ಕೆಲಸ ಚೆನ್ನಾಗಿದ್ದರೂ ಸಹಿತವಾಗಿ ಸ್ವಲ್ಪ ಒತ್ತಡ ಇರ್ತಕ್ಕಂಥದ್ದಿರುತ್ತೆ. ತಮ್ಮ ಪ್ರಯತ್ನದಿಂದ ಮಾತ್ರ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ. ಸಾಧ್ಯವಾದಷ್ಟು ಕೂಡ ನಿಮ್ಮ ಕರ್ಮದ ಬಗ್ಗೆ, ಅಂದರೆ ನೀವು ಮಾಡ್ತಕ್ಕಂಥ ಕೆಲಸದ ಬಗ್ಗೆ ಹೆಚ್ಚಿನದಾಗಿ ಕಾಳಜಿ ವಹಿಸ್ಕೊಳ್ಳಿ. ಸಾತ್ವಿಕತೆಯನ್ನು ಮೇಂಟೈನ್ ಮಾಡಿದ್ರೆ ಮಾತ್ರ ನಿಮಗೆ ಶುಭತ್ವ ಜಾಸ್ತಿ ಆಗ್ತಾ ಬರ್ತದಿಲ್ಲ ಅಂದರೆ ಖಂಡಿತ ಕಷ್ಟ ಆಗುತ್ತೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ, ಹಿರಿಯರಿಂದ ನಿಮಗೆ ಸಹಾಯ ಸಿಗ್ತದೆ. ಕಂಕಣ ಭಾಗ್ಯ ಯೋಗ ಲಭ್ಯ ಇರ್ತಕ್ಕಂಥ ಸಾಧ್ಯತೆಗಳು ಕೂಡ ತೋರಿಸ್ತಾ ಇದೆ. ಜೊತೆಗೆ ನಿಮ್ಮ ಪುತ್ರರಿಂದ ಲಾಭವನ್ನು ಬರ್ತಕ್ಕಂಥದ್ದು ಸಾಧ್ಯತೆ ಇದೆ. ಖಂಡಿತ ಈ ದಿನ ಒಳ್ಳೆಯದಾಗಲಿ ಕೂಡ. ಹಾಗೆ ತುಲಾರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಫ್ಲಕ್ಚುಯೇಟಿಂಗ್ ಕ್ಯಾರೆಕ್ಟರ್, ವೈವಾಹಿಕ ಜೀವನ ಅಥವಾ ಕೆಲಸದಲ್ಲಿ ಕಿರಿಕಿರಿ ಇರ್ತಕ್ಕಂಥದ್ದು ಇರುತ್ತೆ, ಆತಂಕದ ವಾತಾವರಣ ಇರ್ತಕ್ಕಂಥದ್ದು ಇರುತ್ತೆ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಅಥವಾ ಓಂ ಗುಂ ಗುರವೇ ನಮಃ ಮಂತ್ರಗಳನ್ನು, ಬೀಜಾಕ್ಷರಿ ಮಂತ್ರಗಳನ್ನು ಹೇಳ್ಕೊಳ್ಳಿ. ಸಾಧ್ಯವಾದರೆ ಕಡಲೆಕಾಳಿನ ಫಲಹಾರಗಳನ್ನು ಹಂಚಿ ಅಥವಾ ಕಡಲೆಕಾಳನ್ನು ರಾಯರ ದೇವಸ್ಥಾನ ಅಥವಾ ಶಿವನ ದೇವಸ್ಥಾನಕ್ಕೆ ಕೊಟ್ಬಿಟ್ಟು ನಮಸ್ಕಾರ ತಗೊಂಡು ಬನ್ನಿ. ಹಾಗೆ vrischika ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? vrischika ರಾಶಿಯವರಿಗೆ ನೋಡಿ ಒಳ್ಳೆಯದು ಇದೆ, ಸ್ವಲ್ಪ ನಷ್ಟನೂ ಕೂಡ ಇದೆ. ಯಾರ ಜೊತೆಲೂ ಬೆರೆದಲೇ ಇರತಕ್ಕಂಥ ಸನ್ನಿವೇಶ ಬರ್ಬೋದು. ಸಂಗಾತಿಯೊಟ್ಟಿಗೆ ದೂರ ಪ್ರಯಾಣ ಅಥವಾ ಆಧ್ಯಾತ್ಮಿಕವಾದಂಥ ಪ್ರಯಾಣಗಳನ್ನು ಇಟ್ಕೊಳ್ತಕ್ಕಂಥ ದಿನ. ಡಿಬೇಟಿಂಗ್ ನೇಚರ್ ಬೇಡ.
ಸಾಧ್ಯವಾದಷ್ಟು ನೀವು ಸಮಾಧಾನದ ಒಂದು ಪ್ರವೃತ್ತಿ ಆದರೆ ಖಂಡಿತ ಒಳ್ಳೆಯದಿದೆ. ಹೊಸದಾಗಿ ಏನಾದರೂ ಲಾಭ ಲಭ್ಯ ಆಗ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ ದಿನ ತೋರಿಸ್ತಾ ಇದೆ. ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡಿಕೊಳ್ಳಿ, ಒಳ್ಳೆಯದಾಗುತ್ತೆ. ಧನುರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಖಂಡಿತ ಧನುರಾಶಿಯವರಿಗೆ ತಮ್ಮ ಕೆಲಸದಿಂದ ಲಾಭ ಬರ್ತದೆ. ಆರೋಗ್ಯದಲ್ಲಿ ಸಮಸ್ಯೆ ಇತ್ತ ಕೊಂಚ ರಿಲೀಫ್ ಸಿಗುತ್ತೆ, ಅಥವಾ ನಿಮ್ಮ ಟ್ಯಾಬ್ಲೆಟನ್ನು ಬದಲಾವಣೆ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಹಾಗೆ ಧನುರಾಶಿಯವರಿಗೆ ತಮ್ಮ ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತಕ್ಕಂಥ ದಿನ ಕೂಡ ಆಗುತ್ತೆ. ಖಂಡಿತ ಒಳ್ಳೆಯದಾಗಲಿ, ಶುಭವಾಗಲಿ. ಹಾಗೆ ಮಕರ ರಾಶಿಯವ್ರಿಗೂ ಸಹಿತವಾಗಿ ಖಂಡಿತ ಒಳ್ಳೆಯ ದಿನ. ಮಕರ ರಾಶಿಯವರಿಗೆ ಪ್ರಯಾಣಗಳು, ಆಧ್ಯಾತ್ಮಿಕತೆ ಇರತಕ್ಕಂಥ ದಿನ, ಪುತ್ರರಿಂದ ಲಾಭವನ್ನು ನೋಡ್ತಕ್ಕಂಥ ದಿನ ಕೂಡ ಆಗುತ್ತೆ. ಚೈಲ್ಡ್ ಬರ್ತ್ ಆಗ್ತಕ್ಕಂಥ ದಿನ, ಸಂತಸದ ದಿನ ಕೂಡ ಆಗ್ತಕ್ಕಂಥದ್ದು ಇರುತ್ತೆ. ಹೊಸ ವಿಚಾರಗಳನ್ನು ಕೇಳ್ತಕ್ಕಂಥದ್ದು ಮಕರ ರಾಶಿಯವರಿಗೆ ತೋರಿಸ್ತಾ ಇದೆ. ಒಳ್ಳೆಯದಾಗಲಿ ಕೂಡ ನಿಮಗೂ ಕೂಡ. ಹಾಗೆ ಕುಂಭ ರಾಶಿಯವರ ಈ ದಿನದ ಫಲಾಫಲ, ಕುಂಭರಾಶಿಯವರಿಗೂ ಸಹಿತ ಒಂದು ರೀತಿಯಾಗಿ ನೆಮ್ಮದಿಯ ಕಾಲ ಹಾಗೂ ಪ್ರಯಾಣಗಳು ಬರ್ತಕ್ಕಂಥ ದಿನ, ಆಧ್ಯಾತ್ಮಿಕವಾಗಿರ್ತಕ್ಕಂಥ ದಿನ, ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥ ದಿನ, ಹಲವಾರು ಮನೆಗಳನ್ನು ಭೇಟಿ ಮಾಡ್ತಕ್ಕಂಥ ದಿನ ಕೂಡ ಆಗುತ್ತೆ. ನೆಮ್ಮದಿಯ ದಿನ ಕೂಡ ಆಗುತ್ತೆ. ಭಾಗ್ಯಸ್ಥಾನದಲ್ಲಿರ್ತಕ್ಕಂಥದ್ದನ್ನು ಶುಭವನ್ನು ತರ್ತಕ್ಕಂಥದ್ದು, ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ತರ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಹಾಗೆ ಮೀನರಾಶಿಯವರ ಈ ದಿನದ ಫಲಾಫಲ ಇರ್ತಕ್ಕಂಥದ್ದು, ಎಗೈನ್ ಇವತ್ತು ಮೀನರಾಶಿಯವರಿಗೆ ಸ್ವಲ್ಪ ಫಸ್ಟ್ರೇಷನ್ ಜಾಸ್ತಿ ಇರುತ್ತೆ, ಕನ್ಫ್ಯೂಷನ್ ನೇಚರ್ ಜಾಸ್ತಿ ಬರ್ಬೋದು, ಅಥವಾ ಸ್ವಲ್ಪ ಡಿಬೇಟಿಂಗ್ ನೇಚರ್, ಅಣ್ಣ ತಮ್ಮ ಸಹೋದರತ್ವದಲ್ಲಿ ಭಾ ಗಲಾಟೆಗಳಾಗ್ತಕ್ಕಂಥ ಸನ್ನಿವೇಶ ಬರ್ಬೋದು ಜಮೀನಿನ ವಿಚಾರಕ್ಕೋಸ್ಕರ. ಸಾಧ್ಯವಾದಷ್ಟು ಸಮಾಧಾನದ ವಾತಾವರಣ ತಲ್ಕೊಳ್ಳಿ. ಕೇವಲ ದುರ್ಗಾ ದೇವಸ್ಥಾನಕ್ಕೆ ನೀವು ಅಕ್ಕಿಯನ್ನು ದಾನವಾಗಿ ಅಲ್ಲಿ ಪೂಜಾ ಪುನಸ್ಕಾರವನ್ನು ಮಾಡಿಸಿ ಕೊಟ್ಟು ಬರ್ತಕ್ಕಂಥ ಕೆಲಸ ಮಾಡಿ. ಮೀಸಲನ್ನು, ಮೀಸಲು ಅಂತ ಕರಿತೀವಿ, ಆ ಮೀಸಲನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಶುಭತ್ವ ಜಾಸ್ತಿ ಆಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು ಸ್ನೇಹಿತರೆ. ನಾನು ಹೇಳ್ದಾಗೆ ಮೆಂಟಲಿ ರೆಟಾರ್ಡ್ ಆಗಿದ್ದಾರೆ, ಮಾನಸಿಕವಾಗಿ ಅಸ್ವಸ್ಥತೆ ಕಾಡ್ತಾ ಇದೆ ಅವರ ಜಾತಕಕ್ಕೆ. ಜೊತೆಗೆ ಯಾವುದೇ ಕಾರ್ಯಗಳನ್ನು ಮಾಡ್ದಲೇ ಸುಮ್ಮನೆ ಮೂಲೆಯಲ್ಲಿ ಒಂಟಿಯಾಗಿ ಕೂತ್ಕೊಳ್ತಾನೆ ಗುರುಗಳೇ ಅಂತಕ್ಕಂಥವ್ರಿಗೆ ನೋಡಿ, ಭಾಳ ಸರಳವಾಗಿರ್ತಕ್ಕಂಥ ವಿಧಾನ. ನಿಮಗೆ ಈ ಬೇವಿನ ಮರದಲ್ಲಿ ದೊಡ್ಡ ದೊಡ್ಡ ಎಲೆ ಸಿಗ್ತಕ್ಕಂಥದ್ದು ಬಂದ್ರಿಕೆ ಅಂತ ಸಿಗುತ್ತೆ. ದೊಡ್ಡ ಮಾನೋಕಾಟ್ ಲೀಫ್ ಇರಬೇಕು. ನಾನು ಆಲ್ರೆಡಿ ಈ ವಿಚಾರವನ್ನು ಮುಂದೆ ಹೇಳಿದ್ದೇನೆ. ಮಾನೋಕಾಟ್ ಲೀಫ್ ಥರ ಒಂದು ಉದ್ದ ಎಲೆ ಇರುತ್ತೆ. ಅದನ್ನು ತಗೊಂಬಂದು ಒಣಗಿಸಿ, ಚೆನ್ನಾಗಿ ಒಣಗಿಸಿ, ಸಾಧ್ಯವಾದರೆ ಅದಕ್ಕೆ ಸಾಸಿವೆ ಎಣ್ಣೆನ ಲೇಪನ ಮಾಡಿ, ಒಣಗಿದಾದ ನಂತರ ತಾವು ಅದನ್ನು ಬೂದಿಯನ್ನು ಉ ಕರ್ಪು ಇದರಿಂದ ಉರಿಸಿ ಅದನ್ನು ಬೂದಿ ಆ್ಯಶಾಗಿ ಮಾಡ್ಕೊಳ್ತಕ್ಕಂಥದ್ದು ಮಾಡ್ಕೊಳ್ಳಿ. ಅದಕ್ಕೆ ನಿಯಮಿತವಾಗಿ ನಶೆಯನ್ನು ಹಾಕ್ಕೊಳ್ಳಿ. ನಶೆಯನ್ನು ಹಾಕ್ಕೊಂಡು ಈ ಮೂಗು ಈ ಮೂಗು ಏರಿಸ್ತಕ್ಕಂಥ ಕೆಲಸವನ್ನು ಮಾಡಿ. ನಿಯಮಿತವಾಗಿ ಮಾಡಬೇಕು. ತುಂಬ ಜಾಸ್ತಿ ಆದರೆ ಕಷ್ಟ ಆಗ್ತದೆ. ಇದು ಕೇರ್ಫುಲ್ಲಾಗಿ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಯಾವಾಗ ಪೌಡ್ರು ಪಸ ನಶೆಯನ್ನು ಹಾಕ್ಕೊಳ್ತಿರೋ ಅವ್ನ ಮೈಂಡ್ ಆಕ್ಟಿವೇಟ್ ಆಗಿ ಬರುತ್ತೆ, ಆರೋಗ್ಯದಲ್ಲಿ ಅಭಿವೃದ್ಧಿ ಬರ್ತದೆ. ಯಾವಾಗ ರಿಮೋಟು ಈ ಗರಬಡ್ದಂಗೆ ಕೂತ್ಕೊಂಡಿದ್ದಾರೆ ಅಂತಕ್ಕಂಥವ್ರಿಗೆ ಅತ್ಯಂತ ಸರಳ ವಿಧಾನಗಳಲ್ಲಿ ಒಂದು ಖಂಡಿತ ಈ ಕೆಲಸ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.